ನಮಸ್ಕಾರ karnataka. ನೆನ್ನೆಯಿಂದ ಆ ಜೈಲಿನಲ್ಲಿ ಆ ಸಿಗರೇಟು, ಆ ಗ್ಲಾಸ್ ಕಪ್ಪು ವಿಚಾರ ಇದೇ ನಡೀತಾ ಇದೆ. ಎಲ್ಲರಿಗೂ, ಮಾಧ್ಯಮದವ್ರು ಎಲ್ಲರಿಗೂ ಅಷ್ಟೇ, ಓ ದರ್ಶನ್ ಇಷ್ಟೊಂದು ಮುಂದುವರೆದಿದ್ದಾನ ಅಂತ, ಆಮೇಲೆ ದರ್ಶನ್ ಈ ಲೆವೆಲ್ ವ್ಯವಸ್ಥೆ ಜೈಲಿನಲ್ಲಿ ಮಾಡಿದಾರ ಅಂತ. ಮಾಧ್ಯಮದವ್ರೆ, ಈ ಪ್ರಶ್ನೆ ಕೇಳಕ್ ಮುಂಚೆ ಹೋಮ್ ಮಿನಿಸ್ಟರ್ ಈ ಪ್ರಶ್ನೆ ಕೇಳ್ಬೋದಲ್ವಾ? ಯಾಕೆ ಹೋಮ್ ಮಿನಿಸ್ಟರ್ ಅವರೇ ಈ ತರ ಬದಲಾವಣೆ ಆಗ್ಬೇಕಾದಂತ ಜೈಲಿನಲ್ಲಿ ಇದೆಲ್ಲ ಯಾಕೆ ನಡೀತಾ ಇದೆ ಅಂತ ಹೋಮ್ ಮಿನಿಸ್ಟರ್ ಕೇಳ್ಬೋದಲ್ಲ? ಮತ್ತೆ ಹೋಮ್ ಸೆಕ್ರೆಟರಿ ವಿಧಾನಸೌಧದಲ್ಲಿದ್ದಾರೆ, ಅವರನ್ನ ಪ್ರಶ್ನೆ ಮಾಡ್ಬೋದಲ್ವಾ? ಆಮೇಲೆ ಇಷ್ಟಕ್ಕೂ ದರ್ಶನ್ ಸಿಗರೇಟು ಮತ್ತೆ ಗ್ಲಾಸು ನಿಜವಾಗ್ಲೂ ಹಿಡ್ಕೊಂಡಿದ್ರೆ ಅದು ತನಿಖೆ ಆಗಲಿ, ಅದು ಬೇರೆ ವಿಚಾರ. ಬಟ್ ಈ ಭ್ರಷ್ಟಾಚಾರ ಅನ್ನೋದು ಜೈಲಿನಲ್ಲಿ ಯಾಕೆ ನಡೀತಾ ಇದೆ ಅಂತ ಯಾರಾದರೂ ಇನ್ವೆಸ್ಟಿಗೇಷನ್ ಮಾಡಿದೀರಾ? ನಿಮಗೆ ಇನ್ಪುಟ್ಸ್ ಇದೆಯಾ? ಜೈಲಲ್ಲಿ ಭ್ರಷ್ಟಾಚಾರ ನಡೆದ್ರೆ ಇವೆಲ್ಲ ನಡಿಬೇಕಾರದಲ್ವಾ? ಏನೋ ದರ್ಶನ್ ಇಷ್ಟು ದೊಡ್ಡ ಅಪರಾಧ ಮಾಡಿದೀವಿ ಅಂತ ಹೇಳ್ತೀರಲ್ಲ. ಎಕ್ಸ್ DIG ಒಂದು ಮಾತನ್ನ ಹೇಳಿದ್ರು, ಯಡಿಯೂರಪ್ಪನ ಅರೆಸ್ಟ್ ಮಾಡಿದಾಗ ಬೆಳಗ್ಗೆ ಹೋದ್ರೆ ರಾತ್ರಿಗೆ ಬರೋರಂತೆ. ಆನ್ ರೆಕಾರ್ಡು ಒಬ್ಬ DIG ನನ್ನ ಹತ್ರ ಹೇಳಿದ್ದು. ಇದನ್ನ ಮತ್ತೆ ಇದನ್ನ ತನಿಖೆ ಮಾಡ್ಬೇಕಾಗತ್ತೆ. ಯಡಿಯೂರಪ್ಪ ಇದ್ದಾಗ ಆಮೇಲೆ ನಾನು ಆ DIGನ ಕೇಳಿದೆ, ಏನ್ರಿ ಇಷ್ಟೊಂದು ಈಸಿಯಾಗಿ ಹೇಳ್ತಿರಲ್ಲ ಅಂತ. ಸರ್ ನೀವೇ ಮತ್ತೆ ಆತನನ್ನ ಎಲೆಕ್ಟ್ ಮಾಡಿ ಕಳ್ಸಿ CM ಆಗ್ತಾನೆ, ನಮ್ಮನ್ನು ಬಿಡ್ತಾನ ಬಿಟ್ಟಿಲ್ಲ ಅಂತಂದ್ರೆ ಈ ಪ್ರಶ್ನೆ ಅಂದ್ರೆ ಯಡಿಯೂರಪ್ಪನ ಭೇಟಿ ಮಾಡಕ್ಕೆ ಜೈಲಲ್ಲಿ ಬೆಳಗ್ಗೆ ಅವರು ಸಾಯಂಕಾಲ ಬರೋರಂತೆ. ಯಾವ ರೂಲ್ಸ್ ಬೇಕಾಗಿತ್ತು ಅವತ್ತು? ಯಾವ ರೂಲ್ಸ್ ಬೇಕಾಗಿರ್ಲಿಲ್ಲ. ನಾನು ಹೇಳೋದೇನು ಅಂತಂದ್ರೆ, ಯಾರನ್ನೋ ನೀವು ಇವತ್ತು 3 FIR ಮಾಡಿದ್ದಾರೆ, ಏನಕ್ಕೆ? ಸಿಗರೇಟ್ ಕೈಲೈತು ಅಂತ. You mean to say ಇದು ಮೊದಲು ಬಾರಿ ಆಗಿದ್ಯಾ? ಅಲ್ರಿ, ಇದು ಕಾಲಾನ್ ಕಾಲದಿಂದ ನಡ್ಕೊಂಡ್ ಬಂದಿದೆ. ಪ್ರಿಸನ್ಸ್ ಇರೋದೇ ಅದೇ ತರನೇನೆ. ಬಂದಂತ ಯಾವುದೇ ಮುಖ್ಯಮಂತ್ರಿ ಆಗಿರ್ಬೋದು, ಅದು ಸಿದ್ದರಾಮಯ್ಯನ ಹೊರತುಪಡಿಸಿನೂ ಹೇಳೋಣ, ಯಡಿಯೂರಪ್ಪ ಮಾಡಿದಾನ, ಜಗದೀಶ್ ಶೆಟ್ಟರ್ ಬದಲಾವಣೆ ಮಾಡಿದಾರ, ಸದಾನಂದ ಗೌಡ ಟ್ರೈ ಮಾಡಿದ್ನ, ನಮ್ಮ ಕುಮಾರಸ್ವಾಮಿ ಟ್ರೈ ಮಾಡಿದ್ರ? ಪ್ರಿಸನ್ ಡಿಪಾರ್ಟ್ಮೆಂಟ್ಸ್ ನಾವು ರಿಫಾರ್ಮ್ಸ್ ಮಾಡ್ಲಿಕ್ಕೆ, ಅಲ್ಲಿ ಭ್ರಷ್ಟಾಚಾರನ ತಡಿಲಿಕ್ಕೆ, ಆಮೇಲೆ ಭ್ರಷ್ಟಾಚಾರ ಅಲ್ಲಿ ಯಾರು ಬಲವಂತ ಮಾಡಲ್ಲ, ಇವರೇ ಮಾಡಿಸ್ತಾರೆ. ಈಗ ಪ್ರಿಸನ್ ಡಿಪಾರ್ಟ್ಮೆಂಟ್ 280 ಕೋಟಿ ಇದೆ ಏನೋ ಗ್ರಾಂಟ್ಸು ವಾರ್ಷಿಕವಾಗಿ, ಅದನ್ನ ಅಲ್ಲಿ ಖರ್ಚು ಮಾಡ್ಲಿಕ್ಕೆ 280 ಕೋಟಿ ಪ್ರಿಸನ್ಸ್ಗೆ ಹೋಗ್ಬೇಕು ಅಂತಂದ್ರೆ ಇದ್ರಲ್ಲಿ ಏನೋ ಒಟಿಕಲ್ ವಿಧಾನಸೌಧದ ಸೆಕ್ರೆಟರೇಟ್ ಅಲ್ಲಿ 40% ಕೊಡ್ಬೇಕಂತೆ. 40% ಇದನ್ನ ಅಲ್ಲಿ ಯಾರು ರೆಕಾರ್ಡ್ ಕೊಡಕ್ ರೆಡಿ ಇಲ್ಲ, ಬಟ್ ಹೇಳ್ತಾ ಇದ್ದಾರೆ ಪ್ರಿಸನ್ಸ್ ಅವರು. ಸರ್ 280 ಕೋಟಿ 40% ಕೊಟ್ರೆ ವಿಧಾನಸೌಧದಿಂದ ಕಾರಾಗೃಹಗಳಿಗೆ ಬರೋದು. ಅಲ್ಲಿಗೆ ಬಂದ್ರೆ ಅಲ್ಲಿರುವಂತ IPSಗಳು, DYSP, ಡೆಪ್ಯೂಟಿ ಸೂಪರಿಂಟೆಂಡೆಂಟ್ಗಳು ಅಲ್ಲಿರೋರು ಅವರೆಲ್ಲ ಏನೋ ಲಂಚ ಕೊಟ್ಟು ಅಲ್ಲಿ ಹಾಕ್ಸ್ಕೊಂಡ್ ಬಂದಿರ್ತಾರೆ. ಅವ್ರು 20% ಎತ್ಕೊಂತಾರೆ. ಅಲ್ಲಿಗೆ ಉಳಿದ 280 ಕೋಟಿನ 60% ಹೊಟ್ಟಾಯ್ತು ಲಂಚಕ್ಕೆ. ಆಮೇಲೆ ಕೆಳಗಡೆ ಇರೋ ಸ್ಟಾಫ್ಸು, ವಾರ್ಡನ್ಸು, ಅವರು ಇವರು ಮೇಲೆ ಇನ್ಚಾರ್ಜು ಅವರು ಕೂಡ ಲಂಚ ಕೊಟ್ಟು ಅಲ್ಲಿ ಹಾಕ್ಸ್ಕೊಂಡ್ ಬಂದಿರ್ತಾರೆ. ಅವ್ರು 10% ಎತ್ಕೊಂತಾರೆ. 70% ಹೊಟ್ಟಾಯ್ತು. ಇನ್ನು ಉಳಿದಿರೋ 30% ಅಲ್ಲಿ ಕಾರಾಗೃಹಗಳಲ್ಲಿ ನಾನು ಮತ್ತೆ ಚೇತನ್ ಇದ್ರಿ ಅದೇ ಜೈಲಲ್ಲಿ. ನೀರ್ ಸಾರು ಅನ್ನ, ಇನ್ನ ಅದನ್ನ ಹಾಕಿದಿರ ಮುಸ್ಸಾನ ಭೋಜನ ಹಾಕಕ್ಕಾಗತ್ತ 30%ಗೆ? ಅಲ್ಲಿ ನಡೆಯುವಂತ 7,000 ಕೆಪಾಸಿಟಿ ಇದೆ. 7,000 ಜನ ಇದ್ದಾರೆ ಅಲ್ಲಿ ಕೈದಿಗಳು. ಎಷ್ಟೋ ಜನಕ್ಕೆ ಅಲ್ಲಿ ಫೋನ್ ಆಕ್ಸೆಸಿಬಿಲಿಟಿ ಇಲ್ಲ, ಊಟ ಇಲ್ಲ, ಮಲಗಕ್ಕೆ ಜಾಗ ಸಿಗಲ್ಲ. ದುಡ್ಡಿದ್ರೆ VIP cell ಕೊಡ್ತಾರೆ. ಇದು ಅಲ್ಲಿ ಅವ್ರು ಯಾರು ಕೂಡ, ಅಲ್ಲಿರುವಂತ ಪ್ರಿಸನ್ ಸ್ಟಾಫ್ಸ್ ಯಾರು ಕೂಡ ಸರ್ ನಾವು ಭ್ರಷ್ಟಾಚಾರ ಮಾಡಲ್ಲ, ನಮಗ್ ಬೇಕಾಗಿಲ್ಲ. ಬಟ್ ವಿಧಾನಸೌಧದಲ್ಲಿ ಅಲ್ಲಿರುವ ಸೆಕ್ರೆಟರಿಗಳು, ಹೋಮ್ ಮಿನಿಸ್ಟ್ರು ಅವ್ರು ಯಾರೋ ಲಂಚ ತಗೊಂಡಿಲ್ಲ ಅಂತಂದ್ರೆ ಇಲ್ಲಿ ಭ್ರಷ್ಟಾಚಾರ ನಡೆಯಲ್ಲ. ಆಮೇಲೆ ಇಲ್ಲಿರುವಂತ ಸ್ಟಾಫ್ನ ಯಾವುದೋ ಇಲ್ಲಿರುವಂತ ಕೈದಿಗಳು, ಇವರು ಯಾರೋ ಒಡಿಕಲ್ ಕನ್ವಿಕ್ಷನ್ ಆಗಿರೋ ಕೈದಿಗಳನ್ನ ಸಪರೇಟ್ ಮಾಡಬೇಕು. ಆಮೇಲೆ ಪರಪ್ರಗಾರದಲ್ಲಿ ಯಾಕೆ ಮಾಡಬೇಕು? ಬೆಂಗಳೂರು ನಾರ್ತ್ ಅಲ್ಲಿ ಏರ್ಪೋರ್ಟ್ ಹತ್ರ ಮಾಡ್ಬೋದಲ್ಲ, ಯಾಕೆ? ಅಲ್ಲಿ ಒಟ್ಟಿಗೆ ಎಲ್ಲ ತಿನ್ಬೇಕು, ಒಂದೇ ಮಾಫಿಯಾ ಕಡೆ ಇರಬೇಕು, ಒಂದೇ ಕಡೆ ಕಂಟ್ರೋಲ್ ಆಗ್ಬೇಕು, ತಿನ್ನಕ್ ಬೇಕಲ್ಲ ಇವ್ರಿಗೆ. ಅದರಿಂದ ದುಡ್ಡು ವಿಧಾನಸೌಧರ್ಗೂ ಹೋಗುತ್ತೆ. ಆಮೇಲೆ ಎಷ್ಟೋ ಮತ್ತೆ ಹೇಳೋ ಪ್ರಕಾರ ಹೋಮ್ ಮಿನಿಸ್ಟರ್ಗೂ ಹೋಗುತ್ತೆ ಅಂತ ದಾಖಲೆ ಇಲ್ಲ, ಹೋಮ್ ಮಿನಿಸ್ಟರ್ಗೂ ಹೋಗುತ್ತೆ ಅಂತ. ಹೋಮ್ ಮಿನಿಸ್ಟರ್ ನಿನ್ನೆಯಿಂದ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಸಾರಿ, ಕತ್ಲಾಗ್ಬಿಡ್ತು. ಪ್ರಿಸನ್ಸ್ ಅಲ್ಲಿ ಭ್ರಷ್ಟಾಚಾರ ನಡೀಲಿಕ್ಕೆ ಅದು ಹೋಮ್ ಮಿನಿಸ್ಟರ್ ಆಡಳಿತ ಕಾರಣ. ಓಕೆ, ನೀವು ಪ್ರಿಸನ್ಸ್ ಅವ್ರನ್ನ ಪ್ರಶ್ನೆ ನೀವು ಬೈಯಂಗಿಲ್ಲ, ಅಲ್ಲಿರೋ ಕೈದಿಗಳನ್ನ ಬೈಯಂಗಿಲ್ಲ. ಕೈದಿಗಳು ವಿಕ್ಟಿಮ್ಸು, ನೀವು ಅವ್ರ ಮೇಲೆ ಹೊರೆ ಹಾಕಂಗಿಲ್ಲ. ಆಲ್ರೆಡಿ ಅವರು ಎಷ್ಟೋ ಜನ ಕೈದಿಗಳು ಪೆರೋಲ್ ಸಿಗ್ಲಿಕ್ಕೆ ತಿಂಗಳಾನ್ಗಟ್ಲೆ ವೇಟ್ ಮಾಡ್ತಾರೆ. ಹಾಗಾಗಿ ಅಲ್ಲಿರೋ ಸಮಸ್ಯೆಗಳನ್ನ ಬಗೆಹರಿಸುವಂತ ಸರ್ಕಾರ ಬಂದಿಲ್ಲ. ಅದು ಶೆಟ್ಟರ್ ಆಗ್ಬೋದು, ಸದಾನಂದ ಗೌಡ ಆಗ್ಬೋದು, ಕುಮಾರಸ್ವಾಮಿ ಆಗಿರ್ಬೋದು, ಸಿದ್ದರಾಮಯ್ಯ ಅವರಾಗಿರ್ಬೋದು, ಅಥವಾ ಯಡಿಯೂರಪ್ಪ ಆಗಿರ್ಬೋದು. ಪ್ರಿಸನ್ ಸಮಸ್ಯೆ ಯಾರೂ ಬಗೆಹರಿಸಿಲ್ಲ. ಅಲ್ಲಿ ಮೊದಲಾದಾಗಿ ಪ್ರಿಸನ್ ಸಮಸ್ಯೆ ಬಗೆಹರಿಸೋದಿರ್ಲಿ, 280 ಕೋಟಿ ಬಜೆಟ್ ಇದೆ, 40% ಕಿತ್ಕೊಂಡ್ ತಿಂತಾರೆ. ಅದ್ರಲ್ಲಿ ಕೆಳಗಡೆ ಅವರು ಕಿತ್ಕೊಂಡ್ ತಿಂದಿಲ್ಲ ಅಂದ್ರೆ ಪೋಸ್ಟಿಂಗ್ ಕಾಸು ಕೊಡಕ್ಕಾಗಲ್ಲ. ಇನ್ನು ಉಳಿದಿರೋ 30% ಅಲ್ಲಿ ಪ್ರಿಸನ್ ನಡೆಸಬೇಕು. ಎಲ್ರಿ ಆಗುತ್ತೆ? ಕನ್ವಿಕ್ಟೆಡ್ ಪ್ರಿಸನ್ಸ್ಗೆ ಸಪರೇಟ್ ಮಾಡಬೇಕು, ನಾನ್ ಕನ್ವಿಕ್ಟೆಡ್ ಟ್ರಯಲ್ ಅವ್ರಿಗೆ ಸಪರೇಟ್ ಮಾಡಬೇಕು. ಎಲ್ಲಿ ವ್ಯವಸ್ಥೆ ಇದೆ? ಒಬ್ಬರಿಗೆ ಅಲ್ಲಿ ಫೋನ್ ಫೆಸಿಲಿಟಿ ಕೊಡಲ್ಲ ಇವರು. ಲಾಯರ್ಗಳು ಮಾತಾಡ್ಬೇಕಾದ್ರೆ ಏನೋ ದಿನಗಟ್ಲೆ ಕೂತ್ಕೊಬೇಕಲ್ಲಿ. ನನಗೆ ಬೊಮ್ಮಾಯಿ ಇರ್ಬೇಕಾರೆ ನನ್ನನ್ನ ಮತ್ತೆ ಅವ್ನ ಚೇತನ ಇಬ್ಬರನ್ನ ಹೊಡೆ ಹಾಕರು. ನಾವಲ್ಲಿ ತಿಂತಾ ಇದ್ದಿದ್ದು ನೀರ್ ಸಾರು ಅನ್ನ. ಕೇಳಿದ್ರೆ ಏನ್ ಹೇಳೋರು ಅಂದ್ರೆ, ಸರ್ 40% ವಿಧಾನಸೌಧದಲ್ಲಿ ಕಿತ್ಕೊಂಡ್ಬಿಡ್ತಾರೆ, ಇನ್ನು 20% ಅಲ್ಲಿಗೆ ಬಂದ್ರೆ ಪ್ರಿಸನ್ ಅಧಿಕಾರಿಗಳು ಮೇಲಧಿಕಾರಿ ಅವ್ರು ತಿಂತಾರೆ, 10% ಅವ್ರ ಕೆಳ ಇರೋರು, ಇನ್ನು ಮಿಕ್ಕಿದ್ದು 30 ಅಂದ್ರೆ 100 ರೂಪಾಯಲ್ಲಿ 70 ರೂಪಾಯಿ ಸ್ವಾಹ, ಇನ್ನು 30 ರೂಪಾಯಿ ಅನ್ನ ಸಾಂಬಾರ್ ಹಾಕ್ಬೇಕು. ಅವ್ರು ಹೆಂಗ್ ಮಾಡ್ಬೇಕು ಅಲ್ಲಿ? ನೀವ್ ಯಾರನ್ನ ಬ್ಲೇಮ್ ಮಾಡ್ತಾ ಇದ್ದೀರಾ? ವಿಧಾನಸೌಧನ್ ಮೊದಲು ಕ್ಲೀನ್ ಮಾಡಿ, ಅಲ್ಲಿಗೆ ಹೋಗೋ ದುಡ್ಡನ್ನ ಕಮಿಷನ್ ಇಲ್ದಿರಾ ಭ್ರಷ್ಟಾಚಾರ ಇಲ್ದಿರಾ ಕೊಡಿ, ಆಮೇಲೆ ಮಾತಾಡಿ. ಅವ್ರ ಮೇಲೆ 3 FIR ಹಾಕಿದ್ದೀರಾ, ನಿಮಗೆ ಮಾನ ಮರ್ಯಾದೆ ಇದೆಯಾ? ಪ್ರಿಸನ್ DIGನ ಸಸ್ಪೆಂಡ್ ಮಾಡಿ ಮೊದಲು.
Yeah.